ಕಂದಮ್ಮನ್ನ ಯಾರೆಲ್ಲ ನೋಡ್ತಾ ಇದ್ದೀರಿ, ಆ ಕಂದಮ್ಮನ್ನ ನಿಮ್ಮ ಮನೆ ಮಗಳು ಅಂತ ತಿಳ್ಕೊಂಡು ಆ ಕಂದಮ್ಮನಿಗೆ ನಿಮ್ಮ ಸಹಾಯದ ಅವಶ್ಯಕತೆ ಇದೆ. ಈ ಕಂದಮ್ಮ ಬಳಲ್ತಾ ಇರುವಂಥ ಒಂದು ಕಾಯಿಲೆ ಏನಿದೆ, ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಏಕೈಕ ಮಗು ಅಂತ ಹೇಳ್ಬೋದು. ಈ ಕಂದಮ್ಮನಿಗಿರ್ತಕ್ಕಂಥ ಕಾಯಿಲೆಗೆ ಕಾಯಿಲೆ ವೆಚ್ಚಕ್ಕೆ ಸುಮಾರು ಹದಿನಾರು ಕೋಟಿಗಳು ಬೇಕಾಗತ್ತೆ. ಅಮೇರಿಕಾಯಿಂದ ಒಂದು ಟ್ರೀಟ್ಮೆಂಟನ್ನು ಮಾಡಿಸ್ಬೇಕಾಗತ್ತೆ. ಈ ಕಂದಮ್ಮನಿಗೆ ಕೊಡ್ತಾ ಇರ್ತಕ್ಕಂಥ ಒಂದು ಟಾನಿಕ್ಕಿನ ಬೆಲೆ ಕೂಡ ಆರು ಲಕ್ಷದ ಹದಿಮೂರು ಸಾವಿರ ರೂಪಾಯಿ. ಅದು ಕೇವಲ ಇಪ್ಪತ್ತು ದಿನ ಬರುತ್ತೆ. ಆ ಕಂದಮ್ಮನಿಗಿರ್ತಕ್ಕಂಥ ಸಮಸ್ಯೆಯಿಂದ ಈ ಕಂದಮ್ಮ ತನ್ನ ಸೊಂಟದ ಕೆಳಗೆ ಸ್ವಾಧೀನವನ್ನ ಕಳ್ಕೊಂಡಿದೆ. ಮುಂದಿನ ದಿನಗಳಲ್ಲಿ ಅದು ಮೇಲ್ಭಾಗದ ಮೈಗೂ ಕೂಡ ಆವರಿಸಲಾಗತ್ತೆ ಅಂತ ಡಾಕ್ಟರ್ ಕೂಡ ಹೇಳಿದ್ದಾರೆ. ಇಷ್ಟೊಂದು ದುಡ್ಡು ನಾವೆಲ್ ಕೊಡೋಕ್ಕಾಗತ್ತೆ ಅಂತ ಹೇಳಿ ಈ ಕೀರ್ತನಳ ಕೈ ಬಿಡಬೇಡಿ. ನಿಮ್ ಕೈಯಲ್ಲಿ ಎಷ್ಟಾಗತ್ತೆ? ಐವತ್ತು, ನೂರು, ಐನೂರು, ಸಾವಿರ, ಹನಿ ಹನಿ ಗೂಡಿದ್ರೆ ಹಳ್ಳ. ಈ ಮಗುವನ್ನ ನಾವೆಲ್ಲ ಉಳಿಸ್ಕೊಬೋದು. ಕನ್ನಡಿಗರು ಮನ್ಸು ಮಾಡಿದ್ರೆ ಎಂಟು ಕೋಟಿ ಕನ್ನಡಿಗರಿಗೆ ಇದು ಯಾವುದು ದೊಡ್ಡದಲ್ಲ. ವಿಡಿಯೋ ನೋಡ್ತಾನೆ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಒಂದು ಸ್ಕ್ಯಾನ್ ಮಾಡಿ ನಿಮ್ ಕೈಲಿ ಎಷ್ಟಾಗತ್ತೆ ಅಷ್ಟನ್ನ ಕಳ್ಸ್ಕೊಡಿ. ಕಳಶ ಬರವಣಿಗೆಯ ಮೂಲ ಸನ್ನಿಧಾನವಾಗಿರ್ತಕ್ಕಂಥ ಹಂಗರಳ್ಳಿ ತಾಯಿ ವಿದ್ಯಾ ಚೌಡೇಶ್ವರಿ ಸನ್ನಿಧಾನದ ಕಲಿಯುಗದ ಕಾಮಧೇನು ಹಂಗರಳ್ಳಿ ಬಸವಣ್ಣ ಕೂಡ ಈ ಮಗುಗೆ ಆಶೀರ್ವಾದವನ್ನು ಮಾಡಿ ಸುಮಾರು ಇಪ್ಪತ್ತೈದು ಸಾವಿರಗಳನ್ನ ಈ ಮಗುವಿನ ಚಿಕಿತ್ಸೆಗೆ ಕೊಟ್ಟಿದೆ. ಒಂದು ಮೂಕ ಪ್ರಾಣಿ ಮಾಡತ್ತೆ ಅಂತ ಹೇಳಿದ್ರೆ ನಾವು ಮನುಷ್ಯರು ಮಾಡೋಕ್ಕಾಗೋದಿಲ್ವೇ? ಖಂಡಿತ ಮಾಡ್ಬೋದು. ವಿಡಿಯೋನ ಕೊನೆವರೆಗೂ ನೋಡಿ, ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಪ್ಲೀಸ್ ಹೆಲ್ಪ್ ಮಾಡಿನಾ?
ಆ ಕಡೆ ತಿರ್ಕೊಂಡು
ಏನಾಗಿದೆ ನಿನಗೆ? ನಡೀತೀಯಾ ನೀನು? ನಡೀತೀಯಾ? ಹಾಂ,
ನಡೆಯೋಕ್ಕಾಗುತ್ತಾ ಪಾಪಣ್ಣ?
ಹೋಗಲ್ವಾ?
ಯಾಕೆ? ಎಲ್ರಿಗೂ ನಮಸ್ತೆ. ಇವಳು ಕೀರ್ತನಾ ಕೆ ಅಂತ. ಇವಳಿಗೀಗ ಒಂದು ವರ್ಷ ಹನ್ನೊಂದು ತಿಂಗಳಾಗಿದೆ. ಇವಳಿಗೆ ಅತ್ಯಂತ ವಿರಳ ಹಾಗೂ ತೀವ್ರವಾದಂತಹ ಕಾಯಿಲೆ ಇದೆ. ಅದು ಯಾವುದು ಅಂದರೆ spinal muscular atrophy type two ಅಂತ. ಇದು ಕರ್ನಾಟಕದಲ್ಲಿ ನಾವು ಹುಡುಕಿದ್ರೆ ಬೆರಳೆಣಿಕೆಯಷ್ಟು ಸಿಗಲ್ಲ, ಒನ್ ಆರ್ ಟೂ ಕೇಸಸ್ ಸಿಕ್ಕಿದ್ರೆ ಹೆಚ್ಚು. ಇದಕ್ಕೆ ಟ್ರೀಟ್ಮೆಂಟ್ ಇರೋದು ಅವಳಿಗೆ ಈಗ ಒಂದು ಜೀನ್ ಮಿಸ್ ಆಗಿದೆ. ಅಲ್ಲ, ಎಸ್ ಎಮ್ ಎನ್ ಒನ್ ಅನ್ನೋಂತಹ ಜೀನ್ ಮಿಸ್ ಆಗಿಬಿಟ್ಟಿದೆ. ಆ ಜೀನನ್ನೇ ಈಗ ಇವಳಿಗೆ ಇನ್ಸರ್ಟ್ ಮಾಡಬೇಕು. ಅದನ್ನು ಕಂಡುಹಿಡಿದಿರೋದು ಯು ಎಸ್ನ ನೋವಾರ್ಟಿಸ್ ಅನ್ನುವಂತಹ ಕಂಪನಿ ಆ ಜೀನನ್ನು ಕಂಡುಹಿಡಿದಿದ್ದಾರೆ. ಆ ಇಂಜೆಕ್ಷನ್ನು ಝೋಲ್ಜೆನ್ಸ್ಮಾ ಅಂತ. ಆ ಇಂಜೆಕ್ಷನ್ ಕಾಸ್ಟ್ ಸರಿ ಸಿಕ್ಸ್ಟೀನ್ ಕ್ರೋರ್ ರುಪೀಸ್ ಆಗಿರೋದ್ರಿಂದ ನಾವು ನಮ್ಮ ಮಗುನ ಉಳಿಸ್ಕೋಬೇಕು ಅಂದರೆ ಆ ಇಂಜೆಕ್ಷನ್ ಕೊಡಿಸ್ಲೇಬೇಕು. ಅಕಸ್ಮಾತ್ ನಾವು ಇಂಜೆಕ್ಷನ್ ಕೊಡಿಸ್ಲಿಲ್ಲ ಅಂದರೆ ಅವಳ ಲೋವರ್ ಲಿಂಬ್ಸು ಸಂಪೂರ್ಣವಾಗಿ ವೀಕ್ ಆಗಿದೆ. ಪ್ರತಿ ದಿನಾನೂ ಅವಳಿಗೆ ನರಗಳು ಸಾಯ್ತಾ ಬರ್ತಾ ಇದೆ. ದಯಮಾಡಿ ನಾವು ಎಲ್ಲರಲ್ಲೂ ಕೇಳ್ಕೊಳ್ಳೋದು ಒಂದೇ, ನಿಮ್ಮ ಒಂದು ದಿನದ ತ್ಯಾಗ ನಮ್ಮ ಮಗುನ ಉಳಿಸ್ಕೊಡುತ್ತೆ. ಎಲ್ರಿಗೂ ನಮಸ್ಕಾರ.
ನನ್ನ ಹೆಸರು ನಾಗಶ್ರೀ ಅಂತ. ಇವ್ರು ನಮ್ಮ ಹಸ್ಬೆಂಡ್ ಎನ್ ಕಿಶೋರ್ ಅಂತ. ನಾನು ನಾವಿಬ್ರು ಮೈಸೂರಿನವರು. ನಾ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹುಣಸೆಕುಪ್ಪೆಯಲ್ಲಿ ಸಹ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಇವರು ಡೆಪ್ಯೂಟಿ ರೇಂಜ್ ಫಾರೆಸ್ಟ್ ಆಫೀಸರ್ ಆಗಿ ನಂಜನಗೂಡಿನಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ನಮ್ಗಿರುವಂತಹ ಒಬ್ಬಳೇ ಮಗಳು ಕೀರ್ತನಕ್ಕೆ ಇವಳಿಗೀಗ ಒಂದು ವರ್ಷ ಹನ್ನೊಂದು ತಿಂಗಳುಗಳು ತುಂಬಿದೆ. ಅವಳಿಗೆ ಅತ್ಯಂತ ವಿರಳವಾದಂತಹ ಒಂದು ಕಾಯಿಲೆ ಆಗಿದೆ, spinal muscular atrophy type two ಅನ್ನುವಂತಹ ಕಾಯಿಲೆ. ಆ ಕಾಯಿಲೆಯಿಂದ ಅವಳಿಗೆ ಏನಾಗಿದೆ ಅಂತಂದ್ರೆ, ಅವಳ ಸೊಂಟದಿಂದ ಕೆಳಭಾಗ ಸಂಪೂರ್ಣವಾಗಿ ಬಲಹೀನ ಆಗಿದೆ. ಆ ಒಂದು ವೇಳೆ ನಾವು ಚಿಕಿತ್ಸೆಯನ್ನ ಕೊಡಿಸ್ಲಿಲ್ಲ ಅಂತಂದ್ರೆ ಅವಳ ನರಗಳು ಪ್ರತಿಯೊಂದು ಬಲಹೀನ ಆಗಿ ಒಂದೊಂದೇ ಆ ದೇಹದ ಅಂಗಗಳು ಸಹ ನಿಷ್ಕ್ರಿಯ ಆಗುತ್ತೆ ಅಂತ ಹೇಳಿದ್ದಾರೆ.
ಅಂದ್ರೆ ಸೊಂಟದವರೆಗೆ ಇರೋದು ಅದು ಇನ್ನ ಮೇಲೆ ಮೇಲೆ ಅಪ್ಪರ್ ಬಾಡಿಗೂ ಬರತ್ತೆ ಅಂತ ಹೇಳಿ.
ಖಂಡಿತವಾಗೂ ಸರ್, ಎಲ್ಲಾ ಭಾಗಗಳಿಗೂ ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ, ಈ ದಿನೇ ದಿನೇ ಸ್ಪ್ರೆಡ್ ಆಗ್ತಾ ಹೋಗುತ್ತೆ.
ಓಕೆ,
ಆ ಕಾರಣದಿಂದಾಗಿ ನಾವು ಮಗುವನ್ನ ಉಳಿಸ್ಕೋಬೇಕು ಅಂದ್ರೆ ನಾವು ಚಿಕಿತ್ಸೆಯನ್ನ ಕೊಡಿಸ್ಲೇಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಇದೆ. ಒಂದ್ ಒಂದು ಚಿಕಿತ್ಸೆ ಏನು ಅಂದ್ರೆ, ಶಾಶ್ವತವಾಗಿ ಅವಳಿಗೆ ಸಂಪೂರ್ಣವಾಗಿ ಒಂದು ಜೀನ್ ಥೆರಪಿ ಮಾಡಿಸ್ಬೇಕಾಗಿದೆ. ಆ ಎಸ್ ಎಂ ಎನ್ ಒನ್ ಅನ್ನುವಂತಹ ಜೀನು ಅವಳಿಗೆ ಮಿಸ್ ಆಗಿದೆ. ಅದೇ ಜೀನನ್ನ ಅವಳಿಗೆ ಥೆರಪಿ ಮಾಡುವುದರ ಮೂಲಕ ಕೊಟ್ಟು ಅವಳನ್ನ ಉಳಿಸ್ಕೋಬಹುದು ನಾವು ಒಂದು. ಮತ್ತೊಂದು ಚಿಕಿತ್ಸೆ ಏನು ಅಂತಂದ್ರೆ, ರೆಸಿಡಿಪಾಮ್ ಅನ್ನುವಂತಹ ಓರಲ್ ಟ್ರೀಟ್ಮೆಂಟ್ ಹೇಳಿದ್ದಾರೆ. ಆ ಟ್ರೀಟ್ಮೆಂಟ್ ಆದ್ರೆ ನಾವು ಪ್ರತಿ ದಿನವೂ ಕೊಡಬೇಕು, ಮತ್ತೆ ಅವಳ ಜೀವನ ಪೂರ್ತಿ ಕೊಡ್ಬೇಕಾಗುತ್ತೆ. ಆ ಒಂದು ಸಿರಪ್ ನಮ್ಗೆ ಈಗಿರುವ ಅವಳ ತೂಕಕ್ಕೆ ಇಪ್ಪತ್ತು ದಿನಕ್ಕೆ ಬರುತ್ತೆ. ಅದರ ಆ ವೆಚ್ಚ ಒಂದು ಆರು ಲಕ್ಷದ ಹದಿಮೂರು ಸಾವಿರ ಚಿಲ್ಲರೆ ಆಗ್ತಾ ಇದೆ. ಆ, ಇವಿಷ್ಟು ಇವಳಿಗಿರುವಂತಹ ತೊಂದರೆಗಳು. ದಯಮಾಡಿ ನಾವು ಎಲ್ಲರಲ್ಲೂ ನಮ್ಮ ಮಗುವನ್ನ ಉಳಿಸ್ಕೊಡಿ ಅಂತ ತಮ್ಮಲ್ಲಿ ಕೈ ಮುಗಿದು ನಾವು ಅಂಗಲಾಚಿ ಬೇಡ್ಕೋತಾ ಇದ್ವಿ.
ನೀವೇ ಮಾಡ್ಕೊಂಡು ಜಳಕ ಮಾಡ್ಕೊಂಡು
ನೀವು ಕೇಳ್ಕೊಳ್ಳಿ, ಅರ್ಥ ಮಾಡಿ.
ಅವನು ಬಿಟ್ಬಿಡಿ, ನೀವು ಕುಂತ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ,
ಅವಳನ್ನ ಸ್ಟ್ರೈಟಾಗಿ ಕೂರಿಸಿ.
ಜೊತೆ ಮಾಡ್ಕೊ.
ನೋಡಪ್ಪ, ಒಂದು ಆರೋಗ್ಯ ವಿಚಾರದಲ್ಲಿ ಕೇಳ್ತವ್ರೆ. ಇವಾಗ ಮುಂದೆ ಇವಾಗ ಏನದೇ ಅದು ಇದೆಯಲ್ಲ, ಇದಾಗಿ ಒಂದು ಇಂಪ್ರೂವ್ಮೆಂಟ್ ಆಗ್ಬೇಕು ನಾವು ಬಯಸೋದಪ್ಪ. ಎಲ್ಲ ಮಕ್ಕಳುಗಳು ಹೆಂಗಿರ್ತಾರೆ ಆ ಲೆಕ್ಕಾಚಾರದಲ್ಲಿ ಇರ್ಬೇಕು ಅಂತ. ಬರೀ ಮುಂದೆ ಬಾಕ್ಸ್ ಬರಮ್ಮ.
ಬಿಡಿ ನೀವು.
ಏನು ಮಾಡಲ್ಲ, ಆಶೀರ್ವಾದ ಮಾಡ್ತಾರೆ.
ವರ ಕೊಡು ಬಸವಣ್ಣ ಅನ್ಬೇಕು ಸುಮ್ಮನೆ. ವರ ಕೊಡು ಬಸವಣ್ಣ ಅಂದ್ರೆ ಸುಮ್ಮನೆ.
ಏನ್ ಮಾಡಲ್ಲ ಬಿಡಿ. ಆಶೀರ್ವಾದ ಮಾಡ್ಕೊ.
ಕೈ
ನಮಸ್ಕಾರ ಮಾಡ್ಕೋ.
ಜ್ಯೋತ ಮಾಡ್ಕೊಪ್ಪ, ಜ್ಯೋತ ಮಾಡ್ಕೊ, ಜ್ಯೋತ
ನಮಸ್ಕಾರ ಮಾಡ್ಕೋ.
ನಮಸ್ಕಾರ ಮಾಡ್ಕೋ ಪಾಪ, ಜೊತೆ ಮಾಡು ಕಾಲು ಇಲ್ಲಿ ನೋಡು.
ಮಾಡು, ಜ್ಯೋತ ಮಾಡ್ಕೊ, ಜ್ಯೋತ ಮಾಡು ಫಸ್ಟ್. ಏನು ಮಾಡಲ್ಲ. ವರ ಕೊಡು ಬಸವಣ್ಣ ಜ್ಯೋತ ಮಾಡು.
ಒಂದು ಆಶೀರ್ವಾದ ಮಾಡ್ಕೊ. ವರ ಕೊಡು ಬಸವಣ್ಣ ಅಂತ ಕೇಳವ.
ಕೇಳಪ್ಪ ಪಾಪ, ವರ ಕೊಡು ಬಸವಣ್ಣ ಅಂತ.
ವರ ಕೊಡು ಬಸವಣ್ಣ.
ಇಲ್ಲ ಇಲ್ಲ, ಆಗೋಯ್ತು.
ಏನು
ಇಲ್ಲ, ಏನು ಮಾಡಿಲ್ಲಪ್ಪ.
ಬಸವಣ್ಣ ನಮಸ್ಕಾರ ಮಾಡಪ್ಪ.
ಚೌಡೇಶ್ವರಿ.
ನೋಡಿ ನೋಡಿ ನೋಡಿ, ಮುಟ್ಟು ಮುಟ್ಟು, ಏನು ಮಾಡಲ್ಲ. ಜ್ಯೋತ ಮಾಡ್ಕೊ, ಜ್ಯೋತ ಮಾಡ್ಕೊ, ಏನು ಮಾಡಲ್ಲ.
ಜೋತ ಮಾಡು. ಜೋತ ಮಾಡು.
ಕುಡಿ ಸ್ವಲ್ಪ. ಹಾಂ.